ಹರೇ ಕೃಷ್ಣ. ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಸೊ ಇವತ್ತಿನ ನಮ್ಮ ಸನಾತನ ಶಿಕ್ಷಣ ಈ ಒಂದು ಚರ್ಚೆಯಲ್ಲಿ ಬೆಳಗಿನ ಹೊತ್ತಿನಲ್ಲಿ ನಾವು ಹೇಗೆ ಸರಳವಾಗಿ ಭಗವಂತನ ನಾಮಸ್ಮರಣೆಯನ್ನ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಇವತ್ತಿನ ದಿವಸ ನಾವೆಲ್ಲರೂ ಗೃಹಿಣಿಯರಾಗಿರ್ಬೋದು ಅಥವಾ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಎಲ್ಲರೂ ತುಂಬಾನೇ ಬ್ಯುಸಿಯಾಗಿರುವಂಥ ಜೀವನವನ್ನ ನಾವು ನಡೆಸ್ತಾ ಇದ್ದೀವಿ. ಆದರೂ ಮಾನವ ಅಂತ ಅನಿಸ್ಕೊಂಡ ಮೇಲೆ ನಮಗೆ ಆಧ್ಯಾತ್ಮಿಕ ಶಿಕ್ಷಣ ಇಲ್ಲದೆ, ಆಧ್ಯಾತ್ಮಿಕತೆಯ ಆ ಒಂದು ಟಚ್ ಇಲ್ಲದೆ ಇದ್ರೆ ನಾವು ಮನುಷ್ಯರು ಅಂತ ಅನ್ಸ್ಕೊಳ್ಳಿಕ್ಕೇನೆ ಲಾಯಕ್ಕಿರಲ್ಲ. ಯಾಕೆ ಅಂತ ಹೇಳಿದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾವೆ ಅಂತ ಹೇಳಿ ನಮ್ಮ ವೇದಗಳು ಪುರಾಣಾದಿಗಳು ಹೇಳುತ್ತವೆ. ಆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಅಂತ ಒಂದೇ ಒಬ್ಬ ಪ್ರಾಣಿ ಅಥವಾ ಮನುಷ್ಯ ಅಂತ ಅನ್ಸ್ಕೊಂಡಿರೋವನಿಗೆ ಭಗವಂತ ಜ್ಞಾನ ಅಂತಕ್ಕಂಥದನ್ನು ಕೊಟ್ಟಿದ್ದಾನೆ. ಸೊ ಈ ಜ್ಞಾನದಲ್ಲಿ ನಾವು ಯಾವ್ದು ಸರಿ, ಯಾವ್ದು ತಪ್ಪು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವ್ದು ಧರ್ಮ, ಯಾವ್ದು ಕರ್ಮ ಅಂತಕ್ಕಂಥದ್ದನ್ನೆಲ್ಲ ನಾವು ಗ್ರಹಿಸ್ತೀವಿ ಅಥವಾ ಅದನ್ನ ತಿಳುವಳಿಕೆಯಿಂದ ನೆರವೇರಿಸ್ತೀವಿ ಮತ್ತು ಮಾಡ್ತೀವಿ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರುವಂತ ವ್ಯತ್ಯಾಸ ಏನು? ಆಹಾರ, ನಿದ್ರ, ಭಯ, ಮೈಥುನ, ಈ ನಾಲ್ಕು ಸಹ ಎಲ್ಲಾ ಜೀವರಾಶಿಗಳಲ್ಲೂ ಇದೆ. ಪ್ರಾಣಿಗಳಂತ ಅನ್ಸ್ಕೊಂಡಿರೋವು ಸಹ ಊಟ ಮಾಡ್ತವೆ, ತಿಂತವೆ, ನೀರ್ ಕುಡಿತವೆ, ಆ ಅವುಗಳು ಸಹ ಮಲಗ್ತವೆ, ಮಕ್ಕಳನ್ನ ಮರಿಗಳನ್ನ ಹೆರ್ತವೆ, ಅವುಗಳು ಸಹ ಒಂದು ಗೂಡು, ಒಂದು ಪೊಟ್ರೆ ಎಲ್ಲಾದ್ರೂ ಒಂದು ವಾಸ ಮಾಡ್ತವೆ. ನಾವು ಮನುಷ್ಯರು ಸಹ ಅದೇ ಮಾಡ್ತೀವಿ. ಸೊ ಏನಿದೆಪ್ಪ ಮಹಾ ಡಿಫ್ರೆನ್ಸ್ ಅವುಗಳಿಗೆ ನಮ್ಗಳಿಗೆ? ಭಗವಂತ ಈ ಜ್ಞಾನವನ್ನ ನಮ್ಗೆ ಕೊಟ್ಟಿರೋದು ನಾವ್ ಯಾರು, ನಾನ್ ಯಾರು, ನಾನ್ ಎಲ್ಲಿಂದ ಬಂದೆ, ವಾಪಸ್ ನಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರನೇ ಭಗವಂತ ನಮ್ಗೆ ಕೊಟ್ಟಿರೋದು ಈ ಜ್ಞಾನವನ್ನ. ನಾವು ಆ ಜ್ಞಾನವನ್ನ ಬೇರೆ ಎಲ್ಲದಕ್ಕೂ ಸಹ ಉಪಯೋಗಿಸ್ತಾ ಇದ್ವಿ. ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಳ್ಳಿಕ್ಕೆ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಮಾಡ್ಲಿಕ್ಕೆ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ, ನಮ್ಮ ಜೀವನದಲ್ಲಿ ಇನ್ನೂ ಲಕ್ಸುರಿ ಆಗಿ ಜೀವನ ಮಾಡ್ಲಿಕ್ಕೆ ಏನೇನು ಬೇಕು ಸಾಧನಗಳನ್ನು ಅದನ್ನೆಲ್ಲ ಕಂಡು ಹಿಡಿಲಿಕ್ಕೆ ನಾವು ಜ್ಞಾನ ಉಪಯೋಗಿಸ್ತಾ ಇದ್ದೀವಿ. ಆದ್ರೆ ಮೂಲತಃ ನಾವು ಮನುಷ್ಯರಾಗಿ ಹುಟ್ಟಿರೋದು ನಾನು ಯಾರು, ಅಥಾತೋ ಬ್ರಹ್ಮ ಜಿಜ್ಞಾಸ. ನಾನು ಯಾರು, ಏನು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗ್ತೀನಿ, ಆತ್ಮ ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಏನು, ಇದೆಲ್ಲ ಏನು ನಾನು ನೋಡ್ತಾ ಇರ್ತಕ್ಕಂಥ ಪ್ರಕೃತಿ. ಎಲ್ಲ ಜೀವಿಗಳು ಇದ್ದಾರೆ, ಎಲ್ಲರೂ ನಗ್ತಾರೆ, ಎಲ್ಲರೂ ಅಳ್ತಾರೆ, ದುಃಖ ಪಡ್ತಾರೆ, ಸಂತೋಷ ಪಡ್ತಾರೆ. ಯಾಕೆ ಹೀಗೆ? ದುಃಖಗಳು ಯಾರಿಗೂ ಇಷ್ಟ ಇಲ್ಲ, ಬಟ್ ದುಃಖ ಬರುತ್ತೆ ಯಾಕೆ? ಈ ಒಂದು ಜಿಜ್ಞಾಸೆ ಮನುಷ್ಯನಿಗೆ ಇರ್ಬೇಕು. ಇಲ್ಲದ್ರೆ ಅವನ್ ಮನುಷ್ಯ ಅನ್ಸ್ಕೊಳಕ್ಕೆ ಲಾಯಕ್ಕೆ ಇಲ್ಲ. ಬರೀ ತಿನ್ನೋದು, ಕುಡಿಯೋದು, ಮಲ್ಗೋದು, ಎದ್ದೊಳೋದು, ಮಕ್ಕಳ ಜೊತೆಗೆ ಇರೋದು, this is not life. This is from ಪ್ರಾಣಿಗಳಿಗೆ ನಮ್ಗೆ ಏನು ವ್ಯತ್ಯಾಸ ಇಲ್ಲ. ಸೊ ಈ ಆಧ್ಯಾತ್ಮಿಕ ಚಿಂತನೆ ತುಂಬಾ ಮುಖ್ಯ. ಅದರಲ್ಲಿ ನಾವು ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಭಗವಂತ ಅಂತಕ್ಕಂಥವನೊಬ್ಬನಿದ್ದಾನೆ ಅನ್ನೋದನ್ನ ನಾವು ತಿಳ್ಕೊಂಡು ಅವನಿಗೆ ಪ್ರತಿನಿತ್ಯ ಶಾಸ್ತ್ರಗಳು ಹೇಳುತ್ತೆ, ಈವನ್ ಡಾಕ್ಟರ್ಸ್ ಹೇಳ್ತಾರೆ, ಆಯುರ್ವೇದಿಕ್ ಪ್ರಕಾರನೂ ಹೇಳ್ತಾರೆ, ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳ್ಬೇಕಂತ. ಬೇಡಪ್ಪ, ಅಟ್ಲೀಸ್ಟ್ ಸೂರ್ಯೋದಯ ಆಗುವಾಗಾದ್ರೂ ಎದ್ದೊಳ್ಳೋಣ ಅಲ್ವಾ? ಸೊ ಹೀಗೆ ಮಾಡೋದ್ರಿಂದ ನಾವು ನಮ್ಮ ಆರೋಗ್ಯವೂ ಸಹ ಚೆನ್ನಾಗಿರುತ್ತೆ, ಮತ್ತೆ ಅದರಿಂದ ನಾವು ಏನಾದ್ರೂ ಒಂದು ಸಾಧನೆಯನ್ನು ಮಾಡ್ಲಿಕ್ಕೆ ನಮ್ಗೆ ಹೆಚ್ಚಿನಾದಂಥ ಸಮಯ ಸಹ ನಮ್ಗೆ ಸಿಗುತ್ತೆ. ಸೊ ಬೆಳಗಿನ ಹೊತ್ತಲ್ಲಿ ಸ್ನಾನ ಆದ ನಂತರ ನೀವು ಯಾವ ದೇವರನ್ನ ಸ್ತುತಿಸ್ಬೇಕು ಅಂತಿದ್ದೀರೋ ಆ ದೇವರನ್ನ ದೇವರನ್ನ ಒಂದು ಎರಡು ಮಂತ್ರಗಳನ್ನ ಕಲ್ತ್ಕೊಂಡು ಭಗವಂತನ ಮುಂದೆ ನಿಂತ್ಕೊಂಡು ನೆಮ್ಮದಿಯಾಗಿ ಮನಸ್ಸು ಚಂಚಲವಿಲ್ಲದೆ ಅವನ ಸ್ತೋತ್ರಗಳನ್ನ ಹೇಳಿ ಆ ದೇವರಿಗೂ ನಿಮ್ಗೂ ಕನೆಕ್ಷನ್ ಆಗ್ಬೇಕು, ಕನೆಕ್ಟೆಡ್. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ there is a connection between, though it is, ಅದು ಕಾಣ್ತಾ ಇಲ್ಲ, ವೈರ್ ಇಲ್ಲ, ವೈರ್ಲೆಸ್ ಕನೆಕ್ಷನ್ ಅಲ್ಲಿ ನಾನು ಮಾತಾಡ್ತಿದ್ದೀನಿ, ಬಟ್ ಸ್ಟಿಲ್ ಒಂದು ಮಾಧ್ಯಮವನ್ನು ಉಪಯೋಗಿಸ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಲ್ವಾ? ಸೊ ಯಾವ ರೀತಿಲಿ ಈ ಮೈಕು ವೈರ್ಲೆಸ್ ಆಗಿ ಆ ಒಂದು ಫೋನ್ಗೆ ಕನೆಕ್ಟೆಡ್ ಇದೆಯೋ ಹಾಗೆ ನಾವು ಆತ್ಮರು ಆ ಪರಮಾತ್ಮನ ಜೊತೆಯಲ್ಲಿ ಕನೆಕ್ಟೆಡ್ ಆಗ್ಬೇಕು. ಅದಕ್ಕೆ ನಮ್ಗೆ ವಯರು ಅಥವಾ ಬೇರೆ ಏನೋ ಮಾಧ್ಯಮ ಬೇಕಂತಿಲ್ಲ. ಏಕ ಮನಸ್ಸಿನಿಂದ ನಾವು ಭಗವಂತನನ್ನು ಸ್ತುತಿಸಿದ್ರೆ ಅವನು ನಮ್ಮ ಕಿವಿಗೆ ಓಗೊಡ್ತಾನೆ. ಬರೀ ದೇವರು ಅಂದ ತಕ್ಷಣ ಹಣ್ಣು ಕಾಯಿ ತಗೊಂಡು ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಹಾಜರಿ ಹಾಕೋದು, ಒಂದು ಹಣ್ಣು ಕಾಯಿ ಹೊಡ್ಕೊಂಬರೋದು, ಇದೇ ಭಕ್ತಿ ಅಲ್ಲ. ಅವನ ಜೊತೆಯಲ್ಲಿ ನಿರಂತರ ಸಂಪರ್ಕ. ನಾನು ನಿನ್ನವನು ಭಗವಂತ, ನೀನು ನನ್ನನ್ನು ಈ ಭೂಮಿಗೆ ಕರ್ಕೊಂಡು ಬಂದಿದ್ಯಾ, ಇಲ್ಲಿ ನಾನು ಮಾನವನಾಗಿ ಒಬ್ಬ ಸಚ್ಚರಿತ್ರೆಯುಳ್ಳ ನಾಗರಿಕನಾಗಿ ಬದುಕಲಿಕ್ಕೆ ಏನು ಬೇಕು ಆ ಮಾರ್ಗವನ್ನು ನೀನು ನನಗೆ ತೋರಿಸ್ಕೊಡು. ನೆಮ್ಮದಿಯಿಂದ ನನ್ನ ನನ್ನ ಜೀವನ ಮುಂದೆ ಸಾಗುವ ರೀತಿಯಲ್ಲಿ ನೀನು ನೋಡ್ಕೊ, ನನ್ನ ಆಗು ಹೋಗುಗಳೆಲ್ಲ ನಿನ್ನವು ಅಂತಕ್ಕಂಥ ಒಂದು ಚಿಕ್ಕ ಪ್ರಾರ್ಥನೆ. ಇದರಿಂದ ನಮ್ಮ ಆತ್ಮ ಬಲ ಎಷ್ಟು ಇನ್ನೂ ದೃಢವಾಗುತ್ತೆ, ನಮ್ಮ ದಿನನಿತ್ಯದ ಕಾರ್ಯಗಳನ್ನ ಮಾಡ್ಲಿಕ್ಕೆ ಇನ್ನೂ ನಮ್ಗೆ ಹೆಚ್ಚಿನ ಬಲ ಸಿಗುತ್ತೆ. ನೋಡಿ, ಒಂದು ಬಳ್ಳಿ ಚಿಕ್ಕದಿರ್ಬೇಕಾದ್ರೆ ಆ ಬಳ್ಳಿಗೆ ಏನಾದ್ರೂ ಒಂದು ಆಸರೆ ಬೇಕು. ಆಸರೆ ಇಲ್ಲದಿದ್ರೆ ಆ ಬಳ್ಳಿ ಬಿದ್ದು ಹೋಗುತ್ತೆ. ಹಾಗೆ ನಮ್ಮನ್ನ ದಾಸರುಗಳು ದಾಸರು ಶರಣರು ಮನುಷ್ಯನ ಜೀವನವನ್ನ ಹೇಳ ಮನುಷ್ಯನ ಜೀವಕ್ಕೆ ನೀರ ಮೇಲಿನ ಗುಳ್ಳೆ ಅಂತ ಉದಾಹರಣೆಯನ್ನು ಕೊಡ್ತಾರೆ. ನೀರಿನ ಮೇಲೆ ಗುಳ್ಳೆಗಳು ಉಟ್ಕೊಳ್ಳುತ್ತಲ್ಲ, ಒಂದು ಚಿಕ್ಕ ಗಾಳಿ ಬಂದ್ರೆ ಸಾಕು ಠಪ್ ಅಂತ ಹೊಡೆದೋಗ್ಬಿಡುತ್ತೆ. ಎಲ್ಲ ಹುಲು ಮಾನವ ಅಂತ ನಮ್ಮನ್ನ ಕರೀತಾರೆ. ಹುಲ್ಲು ಹುಲ್ಲಿನಾಗೆ ಹುಟ್ಟುತ್ತೆ, ಹುಲ್ಲಿನಾಗೆ ಬಿದ್ದು ಹೋಗ್ತಾರೆ. ಯಾವುದೇ ಒಂದು ಮೌಲ್ಯ ಇಲ್ಲ. ಆದ್ರೆ ಯಾವಾಗ ಮನುಷ್ಯನ ಜೀವನಕ್ಕೆ ಒಂದು ಮೌಲ್ಯ ಬರುತ್ತೆ ಅಂದ್ರೆ, ನಾನೇನು ಅಂತ ತಿಳ್ಕೊಂಡು ನಾನು ಎಷ್ಟು ಚಿಕ್ಕ ಅಣುಗಿಂತ ತೃಣ, ತೃಣ ಅಂದ್ರೆ ಹುಲ್ಲು, ಒಂದು ಅಣುಗಿಂತನೂ ಚಿಕ್ಕವ ಅನ್ನುವ ನಮ್ಮ ತನವನ್ನ ನಾವು ತಿಳ್ಕೋಬೇಕು. ಆ ನಮ್ಮ ತನವನ್ನು ನಾವು ತಿಳ್ಕೊಂಡು, ಭಗವಂತ ನೀನ್ ವಿರಾಟ, ನೀನ್ ಸರ್ವಶಕ್ತ, ನಾನೇನು ಇಲ್ಲಪ್ಪ ನಿನ್ನ ಮುಂದೆ ಅಂತಕ್ಕಂಥ ಭಾವನೆಯಲ್ಲಿ ನಾವು ಶರಣಾಗತರಾಗಿ ಆ ಒಂದು ದಿವ್ಯ ಚೇತನ, ಆ ಒಂದು ನಾವು ಇವತ್ತಿನ ನಮ್ ನಾವು ನೋಡ್ಲಿಲ್ಲ ಭಗವಂತನನ್ನ. ನಾವು ನೋಡಿದ್ರೆ ಇಲ್ಲಿ ಇರ್ತಾನೆ ಇರ್ಲಿಲ್ವೇನೋ, ಅವನ ಜೊತೆಯಲ್ಲೇ ಅವನ ಲೋಕದಲ್ಲೇ ಇರ್ತಿದ್ವೇನೋ. ಯಾರಿಗೆ ಬೇಕಿದೆ ಈ ಲೋಕಕ್ಕೆ ಬಂದು ಕಷ್ಟಪಡೋದು ಅಲ್ವಾ? ಆದ್ರೆ ಭಗವಂತ ಅಂತಕ್ಕಂಥವನು ಒಬ್ಬನಿದ್ದಾನೆ. ಭಗವಂತನಿಂದ ವಿಮುಖರಾದ್ರೆ ಗತಿ ಇಲ್ಲ. ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ ಅಂತ ದಾಸ ಹೇಳ್ತಾರೆ. ಭಗವಂತನ ನಾಮ ನುಡಿಲಿಕ್ಕೆ ಏನ್ ಕೊಡ್ಬೇಕಾಗಿದೆ ನಾವು? ಭಗವಂತ ನಮ್ಗೆ ನಾಲಿಗೆ ಕೊಟ್ಟಿದ್ದಾನೆ, ಕಿವಿಗಳನ್ನು ಕೊಟ್ಟಿದ್ದಾನೆ, ಇದಕ್ಕೇನಾದ್ರೂ ನಾವು ಬೆಲೆ ತೆರಬೇಕಾಗಿದ್ಯಾ? ಎಷ್ಟೆಲ್ಲಾ ಮಾತುಗಳನ್ನ ಆಡ್ತೀವಿ, ಏನೇನೇನೋ ಒದರ್ತಾ ಇರ್ತೀವಿ ಬೇಡಾಗಿದ್ದನ್ನ. ಆದ್ರೆ ಅದ್ರ ಜೊತೆಯಲ್ಲಿ ಒಂದು ಸತಿ ರಾಮ, ಒಂದು ಸತಿ ಕೃಷ್ಣ ಅಂದ್ರೆ ಎಷ್ಟು ನೆಮ್ಮದಿ, ಎಷ್ಟು ಆನಂದ ಆ ಭಗವಂತ ಆನಂದ ಸಾಗರ ನಮ್ಗೆ ನೀಡಬಲ್ಲ, ಅದಕ್ಕೆ ಎಣೆಯೇ ಇಲ್ಲ. ಆದ್ರೆ ಆ ದಾರಿನ ಕಂಡ್ಕೊಳ್ಬೇಕು ನಾವು. ನಾವು ಪ್ರತಿನಿತ್ಯ ಭಗವಂತನ ಜೊತೆಯಲ್ಲಿ ಕನೆಕ್ಷನ್ ಇಟ್ಕೋಬೇಕು, ಕನೆಕ್ಟ್ ಆಗ್ಬೇಕು. ನಮ್ಮ ಒಳಿತಲ್ಲೂ ಕೆಡುಕಲ್ಲೂ, ನಮ್ಮ ಸುಖದಲ್ಲೂ ದುಃಖದಲ್ಲೂ ಸದೈವ ಅವನನ್ನ ಒಮ್ಮೆ ಸ್ಮರಿಸಿದ್ರೆ ಸಾಕು, ಆಗ ನಮ್ಗೆ ಒಂದು ಆಧಾರ ಸಿಕ್ಕತ್ತೆ. ಎಸ್, ಯಾರಾದ್ರೂ ಒಬ್ರು ಇದ್ದಾರೆ ನನ್ನ ಮೇಲೆ, ನನಗೆ ಆಶ್ರಯ ಅಂತ.
I can share my thoughts. ನಾನು ನನ್ನ ಎಲ್ಲ ಭಾವನೆಗಳನ್ನು ಅವ್ರ ಜೊತೆಲಿ ಹಂಚ್ಕೋಬೋದು ಅಂತ ನಮಗೆ ಒಂದು ಆಧಾರ ಸಿಕ್ಕರೆ ನಾವು ಯಾಕೆ ಮನೆಯಲ್ಲಿ ತಂದೆ ತಾಯಿಗಳು ಇರ್ಬೇಕಪ್ಪ, ಇರಬೇಕು ಇರಬೇಕು ಅಂತ ಅನ್ಕೋತೀವಿ? ಯಾಕೆಂದ್ರೆ ಅವರಿದ್ರೆ ಏನೋ ಒಂದು ಮನೆಗೆ ಒಂದು ಬಲ ಇದ್ದಂಗೆ ಅಲ್ವಾ? ಅವರಿದ್ರೆ ಏನೋ ಒಂದು ಛತ್ರಛಾಯ ಇದ್ದಂಗೆ, ಏನು ಭಯ ಇಲ್ಲ, I can depend upon them easily, ಅವರೆಲ್ಲ ನೋಡ್ಕೋತಾರೆ ಅಂತ ಅನ್ಕೋತೀವಲ್ವಾ? ಹಾಗೇನೆ ಇಡೀ ಈ ವಿಶ್ವಕ್ಕೆ, ಇಡೀ ಬ್ರಹ್ಮಾಂಡಕ್ಕೆ ಆ ಭಗವಂತ ಛತ್ರಛಾಯ, ಆ ಭಗವಂತ ಶ್ರೀಕೃಷ್ಣ. ನೀವೇನ್ ಅನ್ಕೋಬೋದು? ನೀವು ಶಿವ ಅನ್ಬೋದು, ನೀವು ದುರ್ಗೆ ಅನ್ಬೋದು, ನೀವು ಕಾಳಿಕಾಂಬ ಅನ್ಬೋದು, ನೀವು ಗಣಪತಿ ಅನ್ಕೋಬೋದು, ರಾಮ ಅನ್ಕೋಬೋದು, ಕೃಷ್ಣ ಅನ್ಕೋಬೋದು, what ever ನೀವೇನಾದ್ರೂ ಅನ್ಕೊಳ್ಳಿ ಭಗವಂತನನ್ನ, ಅಟ್ಲೀಸ್ಟ್ ಸ್ಮರಿಸಿ, ಕೃಷ್ಣ ನೀನ್ ಇದೆಯಪ್ಪ ಅಂತ ನಾವ್ ಅನ್ಕೊಂಡ್ರೆ, ನೀವು ಶಿವ ನೀನ್ ಇದೆಯಪ್ಪ, ಅವನಿಗೆ ಹೆದರೋಣ ನಾವೆಲ್ಲ, ಧರ್ಮದಲ್ಲೇ ರೀತಿಯಲ್ಲಿ ನಡೆಯೋಣ. ಸತ್ಯ ಎಂದಿಗೂ ಸತ್ಯಮೇವ ಜಯತೆ ಅಂತ ನಮ್ಮ ಹ್ಮ್ ಸಂವಿಧಾನದ ಅಡಿಯಲ್ಲಿ, ಲಾಂಛನದ ಅಡಿಯಲ್ಲಿ ಬರೆದಿರ್ತಾರೆ. ಸತ್ಯಮೇವ ಜಯತೆ, ಎಂದಿಗೂ ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ. ಅದನ್ನು ನಾವು ಯಾವತ್ತೂ ಮರಿಬಾರದು. ಸೊ ಆ ಸತ್ಯ, ಆ ಧರ್ಮ ನಮ್ಗೆ ಬರೋದು ಹೇಗೆ? ನಾವ್ ಯಾವಾಗ ಆ ಭಗವಂತನ ಜೊತೆಯಲ್ಲಿ ಕನೆಕ್ಟೆಡ್ ಆಗ್ತೀವಿ. ಸೊ ದಯವಿಟ್ಟು ಪ್ರತಿನಿತ್ಯ ಬೆಳಗಿನ ಹೊತ್ತಲ್ಲಿ ನೀವು ಸ್ಮರಿಸುವ ನಿಮ್ಮ ಆ ಭಗವಂತನ ಜೊತೆಯಲ್ಲಿ ಕನೆಕ್ಟೆಡ್ ಆಗಿ ಮತ್ತೆ ನಿಮ್ಮ ಒಳಗಿನ ಒಂದು ಆತ್ಮವಿಶ್ವಾಸವನ್ನ, ಚೇತನವನ್ನ ಇನ್ನೂ ದೃಢಪಡಿಸ್ಕೊಳ್ಳಿ. ಅದನ್ನೇ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಗೆ ತುಂಬಾನೇ ಆನಂದ ಸಿಕ್ಕಿದೆ ಮತ್ತು ಆನಂದದ ಜೀವನವನ್ನ ಭಗವಂತ ಇವತ್ತು ದಯಪಾಲಿಸಿದ್ದಾನೆ. ಧನ್ಯವಾದಗಳು. ಹರೇ ಕೃಷ್ಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಕಾಣೋಣ.